ಓ ಚಂದ್ರ, ನೀನು ನಿನ್ನ ಸೌಂದರ್ಯದ ಬಗ್ಗೆ ಅಷ್ಟೊಂದು ಹೆಮ್ಮೆ ಪಟ್ಟಿದ್ದೀಯೆಂದರೆ ಇತರರಿಗೆ ಗೌರವ ನೀಡುವುದನ್ನು ಮರೆತಿದ್ದೀಯೆ. ನಿನ್ನ ಸೌಂದರ್ಯವು ನಾಶವಾಗಲಿ ಮತ್ತು ನೀನು ಬೆಳಕಿಲ್ಲದವನಾಗಲಿ ಎಂದು ನಾನು ನಿನಗೆ ಶಾಪ ನೀಡುತ್ತೇನೆ. ಅಷ್ಟೇ ಅಲ್ಲ, ನಿನ್ನನ್ನು ನೋಡುವ ಯಾರಿಗೇ ಆಗಲಿ ಕಳ್ಳತನದ ಸುಳ್ಳು ಆರೋಪ ಹೊರಿಸಿ ಅವಮಾನ ಎದುರಿಸಬೇಕಾಗುತ್ತದೆ. ಗಣೇಶನು ಶಾಪ ನೀಡಿದ ಕೂಡಲೇ ಆಕಾಶದಲ್ಲಿ ಚಂದ್ರನು ಕಪ್ಪಾದನು. ಚಂದ್ರನ ಬೆಳಕು ಜಗತ್ತಿನಲ್ಲಿ ಇಲ್ಲವಾಯಿತು ಮತ್ತು ದಟ್ಟವಾದ ಕತ್ತಲು ಎಲ್ಲವನ್ನೂ ಆವರಿಸಿತು. ಈ ಕತ್ತಲೆಯಿಂದ ಎಲ್ಲ ದೇವತೆಗಳು ಮತ್ತು ಮನುಷ್ಯರು ವಿಚಲಿತರಾದರು. ಚಂದ್ರನು ತನ್ನ ತಪ್ಪಿಗೆ ಪಶ್ಚಾತ್ತಾಪಪಟ್ಟನು. ಚಂದ್ರನ ಎಲ್ಲ ಅಹಂಕಾರವು ಚೂರು ಚೂರಾಯಿತು. ಆಗ ಚಂದ್ರ ಮತ್ತು ಇತರ ಎಲ್ಲ ದೇವತೆಗಳು ಒಟ್ಟಾಗಿ ಗಣೇಶನ ಬಳಿ ಆಶ್ರಯ ಪಡೆದು ಶಾಪವನ್ನು ಹಿಂತೆಗೆದುಕೊಳ್ಳುವಂತೆ ಬೇಡಿಕೊಳ್ಳಲು ಎಲ್ಲರೂ ಆರಂಭಿಸಿದರು.